ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತ ಮತ್ತೊಂದು ವಿಶೇಷವಾದ ಹಬ್ಬಕ್ಕೆ ಮಾಡುವಂತಹ ಸಿಹಿ ಅಡಿಗೆಯೊಂದಿಗೆ ಬಂದೇವಿ. ಏನು ಅಮ್ಮ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ವಿಶೇಷವಾಗಿ ನಾಗಪ್ಪಗ ಹಾಲು ಹಾಲು ಹೋದ ಮರನೇ ದಿವ್ಸ ಮಾಡ್ತಾರಲ್ಲ, ಏನದು ಹುತ್ತ ಮುರಿದ್ ಅಂತಾರಲ್ಲ, ಅವತ್ ಮಾಡೋದು kuchagadabu ನೋಡ್ರಿ.
ಹ್ಮ್ ಹ್ಮ್ kuchagadabu. ನಮ್ಮ ಹಳ್ಳಿ ಕಡೆ ಮಾತ್ರ ಈ ಕುಚಗಡಬನ್ನ ಆ ಹುತ್ತ ಮುರಿ ದಿವಸನ ವಿಶೇಷವಾಗಿ ಮಾಡ್ತಾರ. ಹಂಗ ಮತ್ತ ನಿಮ್ಮ ಕಡೆ ಯಾವ ರೀತಿ ಆ ಈ ಹುತ್ತ ಮುರಿ ದಿವಸ ಮಾಡ್ತಾರ ಅನ್ನೋ ಏನ್ ವಿಶೇಷ ಅಡಿಗೆ ಮಾಡ್ತಾರ ಅಂತ ಹೇಳಿ ನಮ್ಗ ಹೇಳ್ರಿ. ಆಮೇಲೆ ಆ ಹಾಲು ಈ ದಿವ್ಸ ಮಾತ್ರ ಅಳ್ಳಿಟ್ಟು ಉಸುಳಿ ಮಾಡ್ತಾರ. ಆಲ್ರೆಡಿ ನಾವು ಆ ಇದೇನಿದು ಶಿವರಾತ್ರಿ ಹಬ್ಬಕ್ಕ ಮಾಡ್ದಂತ ಆ ವಿಶೇಷ ಅಡಿಗೆಗಳನ್ನ ನಮ್ಮ ಹಳ್ಳಿ ಕಡೆ ಏನ್ ಮಾಡ್ತಾರ ಅಂದ್ರ ಅಳ್ಳಿಟ್ಟು ಉಸುಳಿನ ಮಾಡ್ತಾರ. ಹಿಂಗಾಗಿ
ಈ ಸಲ ನಾಗಪ್ಪಗ ಅಳ್ಳಿಟ್ಟು ಮತ್ತ ಸಪ್ಪನ್ ಉಸಳಿ ಇಡ್ತಾರ.
ಸಪ್ಪನ್ ಉಸುಳಿ ಮಾಡ್ತಾರ.
ಅಳ್ಳಿಟ್ಟು ಮಾತ್ರ ಸೇಮ್ ಶಿವರಾತ್ರಿ ಒಳಗ್ ಮಾಡುವಂತದ.
ಹಾ ಹಂಗ ಹಾಲು ಈ ದಿವ್ಸ ಮಾಡ್ತಾರ.
ಆಮೇಲೆ ಇನ್ನೊಂದಂಟಿ, ಈ ಕುಚಗಡಬು ಯಾಕ್ ಕುಚಗಡಬನ ಯಾಕ್ ಮಾಡ್ತಾರ?
ಹ್ಮ್ ಕುಚಗಡಬನ್ನ ಯಾಕ್ ಮಾಡ್ತಾರ ಅಂತ ಅನ್ನೋದು ಕ್ಲಿಯರ್ ಆಗಿ ನಮಗೂ ಗೊತ್ತಿಲ್ಲ. ಆದ್ರ ನಮ್ಮ ಹಿರಿಯರು ಹೇಳಿದ್ರ ಪ್ರಕಾರ ಏನಪ್ಪಾ ಅಂದ್ರ ಆ ಹುತ್ತಾಮರಿ ದಿವಸ ನಾವು ಕರ್ಗಡಬ ಯಾಕ್ ಮಾಡಂಗಿಲ್ಲ, kuchagadabu ಯಾಕ್ ಮಾಡ್ತೇವಿ ಅಂತಂದ್ರ ಅವತ್ತ ಕರದ್ರ ಆ ನಾಗಪ್ಪನ ಹೆಡಿ ಕರ್ದಂಗ ಆಕತಿ. ಹಿಂಗಾಗಿ ಕುಚ kuchagadabu ಮಾಡ್ಬೇಕು, ಕುದಿಸಿದ ಕಡುಬು ಮಾಡ್ಬೇಕಂತ ಹೇಳಿ ಹೇಳ್ತಾರ. ಹಿಂಗಾಗಿ ನಾವು ಆ ಹುತ್ತಾಮರಿ ದಿವಸ kuchagadabu ಮಾಡ್ತೇವೆ ನೋಡುವ.
ಹೌದನ್ರಿ?
ಹಾ
ಇದ್ರ ವಿಶೇಷತೆ ಗೊತ್ತಾತ್ ನೋಡುವ ಆಂಟಿ. ಈಗ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ.
ಹಾ <laughs> ಹಂಗಾದ್ರ ಹ್ಮ್
ಅದಕ್ಕಿಂತ ಮೊದ್ಲ ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನೋಡೋದವ್ರು ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಂಗ ಲೈಕ್ ಶೇರು ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಬರ್ರಿ ಇವತ್ತಿನ ಅಡಿಗೆಯೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ.
ಸ್ಟಾರ್ಟ್ ಮಾಡೋಣ. ಪೂಜೆ ಮಾಡತ್ತೇನ್ ಮಾದೇವಿ?
ಹಾ ಆಂಟಿ, ಒಲಿ ಪೂಜೆ ಮಾಡ್ಬಿಡ್ತಾ ನೋಡ್ರಿ.
ಹಾ ಬಡ ಬಡ ಮಾಡ್ಬಿಡು, ಅಡ್ಗಿ ಶುರು ಮಾಡೋಣಂತ.
ಮತ್ತ ಹದಿನೈದು ದಿನದ ಮ್ಯಾಲ ಹೊಲಕ್ ಬಂದೇವಿ.
ಹಾ ಹದಿನೈದು ದಿವ್ಸದ ಮ್ಯಾಲ ಆತ್ ಬರ್ಲಾರ್ದ ಮಳಿ ಸಲುವಾಗಿ.
ಮಳಿ ಕಡಿಮೆ ಆಗೈತೆ ಅಂತ ತಿಳ್ಕೊಂಡ, ಆದ್ರೂ ಮಗ್ರ ಐತಿ.
ಮಗ್ರ ಐತಿ ಇವತ್ತಾದ್ರೂ ಧೈರ್ಯ ಮಾಡಿ ಬಂದೇವಿ. ಅಷ್ಟೊಂದಿಲ್ಲ, ಎರಡ್ ದಿನ ಆತ ಓವರಾಗಿ ಮಳಿ ಕಡಿಮೆ ಆಗಿ.
ಹ್ಮ್ ಹ್ಮ್ ಪೂಜೆ ಆತ
ಒಲಿ ಪೂಜೆ ಆತ ಮಾದೇವಿ?
ಆಂಟಿ.
ಹಾ ಹಾ
ಒಲಿ ಪೂಜೆ ಮುಗೀತಲ್ಲ, ಇನ್ನ ಅಡ್ಗಿ ಸ್ಟಾರ್ಟ್ ಮಾಡ್ಬಿಡೋಣ ಬರ್ರಿ.
ಹಾ ಬ್ಯಾಳಿ ಕುದಿಯಾಕ್ಬೇಕನ?
ಇಲ್ವಾ ಆಂಟಿ, ಬ್ಯಾಳಿ ಮಾತ್ರ ಕುಡಿಯಾಕ ಆಗಂಗಿಲ್ಲ.
ಹಾ
ಯಾಕಂದ್ರ ಮಳಿ ಯಾವ ಟೈಮ್ನಾಗ ಬರ್ತೈತೆ ಏನೋ, ಅದೆಲ್ಲ ಲೇಟ್ ಒಂದ್ ಆಕತಿ.
ಹಾ
ಹಿಂಗಾಗಿ ಹುಣ್ಗಾನ ಮನ್ಯಾಗ ರೆಡಿ ಮಾಡ್ಕೊಂಡ್ ಬಂದ್ಬಿಟ್ಟೇವಿ.
ಹಾ
ಈಗ ಹಿಟ್ನ ಅದಿಡುದು, ಪಲ್ಯ ಮಾಡೋದು, ಕುಚ್ಕಟ್ ಮಾಡಕ್ ರೆಡಿ ಮಾಡೋದು.
ರೆಡಿ ಮಾಡ್ಕೊಂಡ್ಬಿಡೋದು.
ಹ್ಮ್
ಹ್ಮ್ ಹಿಟ್ಟು ತಗೊಂಡಿ ಮಾದೇವಿ?
ಆಂಟಿ ಮೈದಾ ಹಿಟ್ಟಿದೆ.
ಹಾ. ಹಾ.
ಕುಚ kuchagadabu ಮಾಡಾಕ ಹಿಟ್ಟು ತಗೊಂಡನ್ ನೋಡ್ರಿ.
ಹಾ. ಮೈದಾ ಹಿಟ್ಟು ಏನ್ ಹಾಕಿದಿ ಈಗ ಅದಕ್ಕ?
ಹ್ಮ್ ಅದಕ್ಕ ಉಪ್ಪು ಹಾಕಿದೆ, ಸ್ವಲ್ಪ ಎಣ್ಣೆ ಹಾಕ್ತಾನು.
ಹ್ಮ್. ಅಡ್ಗೆ ಎಣ್ಣೆ.
ಹ್ಮ್
ಗಟ್ಟಾಗ ಮಾದೇವಿ ಇದನ್ನ ಅದು.
ಈ ಕಡ್ಬಿನ ಹಿಟ್ಟು ನಾದ್ಕೊಂತೇವಲ್ಲ ಆಂಟಿ, ಹಂಗ.
ಹಾ. ಅದ ಸೇಮನ್ ಅದು ನಾ ಬಿಡು ಬಡ ಬಡ ಹಂಗಾರ ಗಟ್ಟಿಯಾಗಿ ನಾದಿದೆ ಮಾದೇವಿ?
ಹ್ಮ್ ಹಾ ಆಂಟಿ, ಹಿಟ್ಟು ನಾದಿದೆ ನೋಡ್ರಿ.
ಹ್ಮ್.
ಚೀ ಇಟ್ಬಿಡ್ತಾನೆ.
ಹ್ಮ್ ಅಂದ್ರ ಸ್ವಲ್ಪ
ಮತ್ತೆ ಯಾಕೆ ಹಿಟ್ಟು ಹಿಂಗೆ ಹೊಡ್ಯಾಕತ್ತೀರ ಅನ್ಕೋಬೇಡ್ರಿ, ಈ ಸಿಟ್ಟು ಏನ್ ಬಂದಿಲ್ಲ ನನಗ.
ಹಿಟ್ಟು ಮ್ಯಾಗ ಏನ್ ಸಿಟ್ಟು ಬಂದಿಲ್ಲಲ್ಲ?
ಇಲ್ಲ ಇಲ್ಲ.
ಇಲ್ಲಲ್ಲ, ಮುಚ್ಚಿಟ್ಬಿಡು ಅಂದ್ರ ಬೆನ್ ಬರಂಗಿಲ್ಲ, ಅದು ಬಿರ್ಸಾಕಂಗಿಲ್ಲ ಹಿಟ್ಟು.
ಹ್ಮ್ ಹ್ಮ್ ಆಂಟಿ ಏನ್ ಮಾಡಾತಿ?
ಹಾ. ಸೌತಿಕಾಯಿ ಪಲ್ಯ ಮಾಡ್ಕೊತಾನ ನೋಡುವ.
ಸೌತಿಕಾಯಿ ಪಲ್ಯ ಯಾಕೆ ಮಾಡಾಕತ್ರಿ? ಕುಚ ಬಿಚ್ಗಡ ಕುಚಗಡಬಿಗೆ?
ಕುಚಗಡಬಿಗೆ ಸೌತಿಕಾಯಿ ಪಲ್ಯ ಯಾಕಪ್ಪ ಅಂತಂದ್ರೆ ಎಡಿಗೆ ಹೆಂಗಿದ್ರು ನಾವು ಆ ಬದ್ನಿಕಾಯಿ ಪಲ್ಯ ಮಾಡ್ತೇವಿ.
ಹ್ಮ್ ಹ್ಮ್
ಆಲ್ಮೋಸ್ಟ್ ನಾವು ನಮ್ಮ ಎಲ್ಲಾ ವಿಡಿಯೋದಾಗನು ಬದ್ನಿಕಾಯಿ ಪಲ್ಯ ತೋರ್ಸೇ ತೋರ್ಸೇವಲ್ಲ, ಅದ್ರಾಗ ಈಗಂತೂ ನಮ್ಮ ಹೊಲದಾಗ ಸೌತಿಕಾಯಿ, ಹೀರಿಕಾಯಿ, ಆಮೇಲೆ ಎಲ್ಲಾ ಕಾಯಿ ಪಲ್ಯ ಸಿಗಾತತಿ.
ಹ್ಮ್ ಹ್ಮ್
ಹಿಂಗಾಗಿ ಹೆಂಗಿದ್ರು ಸೌತಿಕಾಯಿ ಸಿಕ್ಕಾವ ಅಂತೇಳಿ ಎಡಿಗೆ ಸೌತಿಕಾಯಿ ಪಲ್ಯ ಮಾಡತ್ತೇವೆ ನೋಡಿ.
ಹೌದಾ?
ಹಾ.
ಮಾಡ್ರಿ. ಸೌತಿಕಾಯಿ ಪಲ್ಯ ಯಾವ ರೀತಿ ಮಾಡ್ತಾರ ಅಂತೇಳಿ ನೋಡೋಣ.
ನೋಡ್ಬಿಡೋಣಂತ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲದಕ್ಕೂನು ನಮ್ದು ಒಂಥರ ಸ್ಪೆಷಲ್ ಗುರಾಳ್ ಪುಡಿ ಹಾಕಿ ಮಾಡುವಂತ ಪಲ್ಯ ಅಲ್ಲ.
ಹ್ಮ್
ಹಿಂಗಾಗಿ ಇವತ್ತ ಗುರಾಳ್ ಪುಡಿ ಹಾಕಿ ಸೌತಿಕಾಯಿ ಪಲ್ಯ ಹೆಂಗ್ ಮಾಡ್ತಾರಂತ ಹೇಳಿ ನೋಡ್ಬಿಡೋಣ.
ಹ್ಮ್ ಮಾಡ್ರಿ ಪಟ ಪಟ ಪಟ.
ಹ್ಮ್ ಇವನ್ನ
ಸಣ್ಣಗೆ ಹೆಚ್ಚಾಕತ್ತೀರನ ದೊಡ್ಡ ಹೆಚ್ಚಾತ್ರಿ?
ಇವನ್ನ ಸಣ್ಣಾಗಿ ಆದ್ರೂ ಹೆಚ್ಕೋಬಹುದು ಹೀರಿಕಾಯಿ ಹೆಂಗ, ಇಲ್ಲ ಅಥವಾ ಈ ರೀತಿ ಉದ್ದಕ ಹೋಳಾದ್ರೂ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹೆಚ್ಚಾಗಿ ಗುಳಗಾಯಿ ಸೌತೆಕಾಯಿ ಪಲ್ಯ ಮಾಡೋದ್ ನೋಡಿರ್ತೀವಿ, ಆದ್ರ ಈ ಸೌತೆಕಾಯಿ ಮಾಡೋದ್ರಿಂದ ಈ ಮಾಡಿದ್ರ ಭಾರಿ ಮಸ್ತ್ ಆಕತಿ ಇದು ಪಲ್ಯ.
ಹಾ. ರೊಟ್ಟಿ ಕೂಡ ಚಪಾತಿ ಕೂಡ ಎಲ್ಲದಕ್ಕೂ ಟೇಸ್ಟ್ ಆಕತಿ.
ಆಮೇಲೆ
ಹೊಳ್ಳಿ ಸಪ್ಪನ ಅನ್ನ ಉಣ್ತಿರ್ತೇವಲ್ಲ ಅನ್ನ ಹಾಲು, ಅದ್ರ ಕೂಡ ಭಾಳ ಅಂದ್ರ ಭಾಳ ಟೇಸ್ಟ್ ಈ ಸೌತಿಕಾಯಿ ಪಲ್ಯ.
ಹ್ಮ್ ಭಾಳ ಟೇಸ್ಟ್ ಆಕತಿ. ಆಮೇಲೆ ಇದನ್ನ ಭಾಳ ಹಣ್ಣಾಗಿ ಕುದಿಸ್ಬಾರ್ದು ಮೇನ್.
ಹಣ್ಣು ಕುದಿಸ್ಬಾರ್ದು, ಪಲ್ಯ ಕುರು ಕುರು ಅಂತಿರ್ಬೇಕು, ಬಾಯಾಗ ಕ್ರಿಸ್ಪಿ ಆಗಿರ್ಬೇಕು.
ಅದು ಕುರು ಕುರು ಅನ್ನೋ ಹಂಗಿದ್ರ ಅಂದ್ರ ಚಪಾತಿಗುನು ಕಾಂಬಿನೇಷನ್, ರೊಟ್ಟಿಗುನು ಕಾಂಬಿನೇಷನ್.
ಹ್ಮ್
ಆಂಟಿ ಮಗ್ರ ಅಥವಾ ಬಡ ಬಡ ಮಾಡ್ರಿ.
ಹಾ. ಮಾಡೋಣವಾ ನೋಡ್ದ, ಒಲಿ ಹಚ್ಚೇ ಬಿಟ್ ನಾನು.
ಹ್ಮ್ ಸಾಕ್ ಮಾಡ್ರಿ.
ನಮ್ಮ ಒಲಿ ಉರಿತಿರ್ತತಿ.
<laughs>
ಪಲ್ಯ ಮಾಡಾಕ ದಬ್ರಿ ಇಟ್ಕೊಂಡನ್ ಮಾದೇವಿ. ಒಗ್ಗರಣೆಗೆ ಎಣ್ಣಿ.
ಅಂಟಿ ಮಳಿ ಬರಾಕತ್ತು.
ಹಾ ಚಲೋ ಆತ. ನಮಗ್ ಏನ್ ನಾವ್ ಹೊಲಕ್ ಬಂದದನ್ನ ಕಾಯಕತ್ತಿರ್ಬೇಕ ಅಂತ ನಾನು.
ಹ್ಮ್.
ಎರಡ್ ಮೂರ್ ದಿನ ಆಗಿತ್ತು ಮಳಿ ಬಂದಿಲ್ಲ ಅಂತಂದ್ರ ಇವತ್ ಮತ್ತ್ ಚಲೋ ಆತ್ ನೋಡಿದು.
ಆ, ಮತ್ತ್ ಚಲೋ ಆತಿದ. ಒಗ್ಗರಣೆ ಒಂದ್ ಹಾಕ್ಬಿಟ್ರವಾ, ನೀರ್ ಮತ್ತ್ ಇದ್ರಾಗ ಬೀಳಾಕ ನಿಲ್ತಾವ ಈಗ.
ಹಾ, ಸಾಸಿವೆ ಜೀರಿಗೆ ಒಗ್ಗರಣೆಗೆ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಸ್ವಲ್ಪ ಹಸಿ ಖಾರ, ಸೌತೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಬೆಲ್ಲ, ಗುರೆಳ್ ಪುಡಿ. ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರ್ ಮಾದೇವಿ, ಬಾಳ್ ಹಾಕ್ಬಾರ್ದು, ಹಂಗ ಜಾಸ್ತಿ ಕುದಿನೂ ಬಾರ್ದು ಇದು.
ಆಂಟಿ ಪಲ್ಯ ಕುದೀತ್ನ ನೋಡ್ರಿ.
ಹ್ಮ್ ಕುದಿ ಹತ್ತೈತ್ ನೋಡುವ.
ಹ್ಮ್ ಇಷ್ಟ ಕುದಿಬೇಕಿದ.
ಇಷ್ಟ ಕುದಿಬೇಕು, ಬಾಳ್ ನೀರನ್ನು ಹಾಕಂಗಿಲ್ಲ, ಹಂಗ ಜಾಸ್ತಿ ಕುದಿಯಂಗಿನೂ ಇಲ್ಲ.
ಹ್ಮ್ ಹ್ಮ್
ಇಳಿಯೇ ಬಿಡ್ತಾನ ಈಗ ಇದನ್ನ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ.
ಹ್ಮ್ ಇಳಿ ಬಿಡ್ರಿ ಹಂಗಾರ. ಕುಚಗಡಬಿಗೆ ನೀರ್ ಇಡ್ತೀರಾ?
ನೀರ್ ಇಡ್ತಾನ ನೋಡುವ.
ಹ್ಮ್
ನೀರು ಕುದಿಬೇಕಾ ಇವು?
ಹ್ಮ್
ಇದು ಕುದಿ ಅಷ್ಟೊತ್ತಿಗೆ ನಾವು ಲಟ್ಟಿಸಿ ತುಂಬ್ಕೊಂಡ್ಬಿಡೋಣ ಅಂತ ಇದನ್ನ ಕುಚ್ಗಡಬನ.
ಹ್ಮ್ ಹ್ಮ್
ಮಾದೇವಿ ಹಿಟ್ಟು ಚಲೋತ್ನಾಗ ನೆಂದತಿ, ಹುಳಿ ಹರಿದ್ ಬಿಡ್ತಾನ ಬಡ ಬಡ ಕಡಬ್ ಮಾಡಾಕ, kuchagadabu ಮಾಡಾಕ.
ಹ್ಮ್ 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 ಹ್ಮ್.
ಮತ್ತ ಮತ್ತ ಬಡ ಬಂದಿ ರೂಢಿನ ಅದು.
ಹೌದು ಹೌದು ಆಂಟಿ, ಕಾಕ ಬಗ್ಗೆ ಸಿಟ್ಟಿದೆ.
ಅಂದ್ರ ಇವತ್ತು ಹೊಲದ ಮಟ್ಟ ಕರ್ಕೊಂಡ್ ಬಂದಿನ ಅಂತ ಹೇಳ ಊರ್ ಹೋಗ್ಯಾರಲ್ಲ ಅವ್ರು, ಅದೇ ಅದು ಸಿಟ್ಟ.
ಹಾ ಹ್ಮ್ ಕಾಕನ್ ಕರ್ಕೊಂಡ್ ಬಂದಿಲ್ಲ ಅಲ್ಲ ಅದಕ್ಕೆ ಸಿಟ್ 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 ಮಾಡತ್ತೆ. ಹ್ಮ್
ಹೋಗಿ ಹಿಂಗ ಹೇಳ ಹೇಳ.
ಕಾಕ ಹೇಳ್ತಾನ ನಾನು ಹರಿದ್ರೆ ಅವಳಿ ನಮ್ಮ ನಮ್ಮ ಹುಂಚಿ ಗಿಡಕ್ಕ ಬರಾಕತ್ತ ಎಲ್ಲ ಬೈಕ್.
ಹುಳ್ಳಿ ಹೆರ ಆತ ನೋಡುವ.
ಮಂದಿ
ಹ್ಮ್
ಅಲ್ಲಿ ಬಂದ್ ನಿಂತಿರ್ತಾರ ಮಂದಿ ನಮ್ ಕಡೆ ನೋಡ್ಕೊತ ನಿಂತಾರ, ಅಡಿಗೆ ಏನ್ ಮಾಡತ್ತಾರ ಮಳ್ಯಾಗ ಅಂತ ಹೇಳಿ.
ಹ್ಮ್ ಹಾ ನಾವ್ ಅದ್ರಾಗ ಹೋಗಿ ಒಂದ್ ಹಾಕಿ ಕೊಟ್ಟಿರ್ತೇವೆ, ಹಿಂಗಾಗಿ ನಮ್ ಕಡೆ ನೋಡ್ತಿರ್ತಾರ ಅವ್ರು. ಹೋಗಿ ಅಕ್ಕಾರಲ್ಲಿ ಇವ್ರು ಅಕ್ಕಗಳು ಅಂತ ಹೇಳಿ.
ಏನ್ ಅಡಿಗೆ ಮಾಡತ್ತಿದ್ದಾರೆ ಇಂತ ಮಳ್ಯಾಗ ಅಂತಾರ ಅವ್ರು.
ಏನ್ ಅಕ್ಕಗಳು ಹೋಗಿ ಎಬ್ಸ್ಕೊಂಡ್ ಕುಂತ್ ಬಿಟ್ಟಿರ್ತಾರ ಇವ್ರು ಅಂದಿದ್ರ ಏನ್ ಮಾಡ್ತಿದಾರು ಅಂತ ಕ್ಯೂರಿಯಾಸಿಟಿ ಅವ್ರಿಗೂ. ಅದ್ ಯಾರು ಮುಂದಕ್ ಬಂದ್ ನೋಡಂಗಿಲ್ಲ ಪಾಪ ಅಷ್ಟ.
ಹ್ಮ್
ಆಂಟಿ ಮತ್ ಮಳಿ ಬರಾಕತ್ತ ಮತ್ ಹ್ಮ್
ಹ್ಮ್ ಮಳಿ ಬರಾತತಿ ನಮ್ಮ ಹಂಗ ಮಳ್ಯಾಗ ಕುಚಗಡಬು ಚಲೋ ಆಗ್ಯಾವ.
kuchagadabu
ಬಟ್ಲಗಡಬ್ ಮಾಡುವಾಗ್ನು ಈ ನಮನಿನ ಆತ್ಮಾದೇವಿ.
ಮೊನ್ನೆ ರೊಟ್ಟಿ ಮಾಡುವಾಗ ಹಂಗ.
ಇವತ್ತು ಮೊನ್ನೆ ರೊಟ್ಟಿ ಮಾಡುವಾಗ್ನು ಹಿಂಗ ಆತು. ಇವತ್ತ ಕುಚಗಡಬು ಮಾಡಾತೇವಿ, ಚಲೋ ಆತ್ ನೋಡ್ ಮತ್ತು ಮಳಿ.
ಹ್ಮ್
ಎಲಿ ದೊಡ್ಡ ದೊಡ್ಡ ಮಾಡಬಾರ್ದು, ಇಷ್ಟಿಷ್ಟ ಮಾಡ್ಬೇಕು ಇವಕ್ಕ.
ಹ್ಮ್ ಹ್ಮ್ ಇನ್ ತುಂಬಿ ಹಾಕ್ಕೊಡ್ದ ಅಂದ್ರ ಅದ ಲೆಕ್ಕಕ್ಕ ಬರ್ತಾವ.
ಹ್ಮ್ ನಾನ ಲಟ್ಟಿಸ್ ಲಟ್ಟಿಸ್ ಕೊಟ್ಬಿಡ್ತೇನೆ ಮಾದೇವಿ, ತುಂಬಿ ಬಿಡು ಬಡ ಬಡ.
ಹ್ಮ್ ಹಾ ತುಂಬಾಕ್ ಸ್ಟಾರ್ಟ್ ಮಾಡ್ತೇನೆ ತಗೋ ಆಂಟಿ ನಾನು.
ಹಾ ಮಳಿ ಅಂತ ಹೇಳು ಕೇಳೋದು ಅಲ್ವಾ, ಇದು ಬರುದು ಹೋಗುದು ಮಾಡಾಕತ್ ಬಿಟ್ಟತ್ ಮತ್ತು.
ಹ್ಮ್ ಏನ ಹೂಣಗ್ ಬಾಳ್ ಹೋಗುದಿಲ್ಲ ಇದಕ್ಕ.
ಹಾ
ಇಷ್ಟ ಇವು ಎಲಿನೂ ದೊಡ್ಡ ಹೋಗಂಗಿಲ್ಲ.
ತೀರಾ ಎಲಿ ದೊಡ್ಡ ಮಾಡ್ಕೋಬಹುದು, ಆದ್ರ ಗಾವ್ ಆಗಂಗಿಲ್ಲ ತುಂಬಾಕಿವು.
ಆ ಹೊಳ್ಳೆ
ಕರ್ಗಡಬನಂಗ ಹಿಟ್ಟ ಹಚ್ಚಿ ಲಟ್ಸಿರಂಗಿಲ್ಲಲ್ಲ, ಹಿಂಗಾಗಿ ಗಾವ್ ಆಗಂಗಿಲ್ಲ.
ಹ್ಮ್ ಇವು ಒಂಥರ ಆರೋಗ್ಯಕ್ಕ ಒಳ್ಳೇವ ನೋಡಂಟಿ.
ಹ್ಮ್ ಕರ್ದದು, ಹಾ ಕರ್ದದು ತಿನ್ನೋಕ್ಕಿಂತ
ಕರ್ದದ್ಕಿಂತ ಆಯಿಲ್ ಫುಡ್ ತಿಂದೇ ಇದ್ದವ್ರು ಈ ತರ ಕುದಿಸ್ಕೊಂಡು kuchagadabu ಮಾಡ್ಕೊಂಡ್ ತಿಂದ್ರ ಬಾ ಆರೋಗ್ಯಕ್ಕ ಒಳ್ಳೇದು.
ಹಾ ಹ್ಮ್ ಡಯಟ್ ಫಾಲೋ ಮಾಡೋರು ಇರ್ತಾರ ಕೆಲವೊಬ್ರು, ಕಡಬ್ ತಿಂತಿರಂಗಿಲ್ಲ, ಕರಗದಿರ್ತಾವ ಅಂತ ಹೇಳಿ ಹಂಗ ಕು ಈ ತರ ಕುಚ್ಗಡಬು ಮಾಡ್ಕೊಂಡ್ಬಿಟ್ರ ಒಳ್ಳೇದು.
ಹ್ಮ್
ಹಂಗ ನಮ್ಮ ಆ ನಮ್ಮ ಹಳ್ಳಿ ಕಡೆ ಇದನ್ನ ನಾಗರ ಪಂಚಮಿಗೆ ಹುತ್ತ ಮರಿ ದಿವಸ ಮಾಡುವಂತ ಕಡುಬು.
ನಮ್ಮ ಉತ್ತರ ಕರ್ನಾಟಕದೊಳಗ ನಾನಾ ರೆಸಿಪಿಗಳದಾವ.
ಹಾ
ಹಿಂಗ್ ಡಯಟ್ ಮಾಡೋರ್ಗು ನಡಿತೈತಿ, ಆಯಿಲ್ ಫುಡ್ ಅವಾಯ್ಡ್ ಮಾಡೋರು ಇರ್ತಾರಲ್ಲ ಅಂತವ್ರಿಗೆಲ್ಲ.
ನಡೀತೈತಿ.
ಹ್ಮ್
ಅತ್ಯಂತ ಹೇಳಿ ಕೇಳಿ ಖಾರ ಒಂದ್ ಕಡಿಮೆ ಇದ್ಬಿಟ್ರ ಡಯಟ್ ಮಾಡೋರ್ಗೆ ಒಳ್ಳೆ ಫುಡ್ ನಮ್ ಕಡೆದ್ದ.
ಹ್ಮ್ ಹ್ಮ್
ಹ್ಮ್ ನೀರ್ ಕುದಿ ಬಂದ್ವನ ಮಾದೇವಿ?
ಹಾಂ ಆಂಟಿ, ನೀರು ಕುದಿ ಬಂದಾವ.
ಹಾ
ಹಿಂಗ ಇವು ಕಡಬನು ತುಂಬಿಟ್ಕೊಂಡತಿ ಕುದಿಯಾಕ ಹಾಕ್ತಾನೆ ನೋಡ್ರಿ.
ಹಾ ಕುದ್ಯಾಕ ಹಾಕ್ಬಿಡು.
ಗಾಳಿಗೆ ಅತ್ತಾಗ ಇತ್ತಾಗ ಹೊಳ್ಳಾಡಕತ್ತೈತಿ ಉರಿ ಒಂದು.
ಹಾ ಇವತ್ತ ಹೊಗಿ ಭಾಳ ಅನ್ಸಾತತಿ.
ಹ್ಮ್
ಹೊಗಿ ನೋಡಿ ಎಷ್ಟೈತಿ.
ಹೊಗಿ ಮಾತ್ರ ಭಾಳ ಐತಿ.
ಹುಲ್ವ್ಯಾರ ಆಗತ್ ಬಿಟ್ಟೈತಿ ಅದ್ರಾಗ.
ಹ್ಮ್
ಕಣ್ಣು ಒಂಥರ ಕಣ್ಣಾಗ ಪೂರ ಹೊಗಿನ ತುಂಬಾತತಿ.
ಹಿಡ್ಕೊ.
ಏನದು ಅಮ್ಮದೇವಿ ಕುದ್ಯಾಕತ್ತಾವ?
ಕುದಿ ಆತಾವ ನೋಡಂಟಿ. ಹ್ಮ್
ರೆಡಿ ಆದವ ಅಮ್ಮದೇವಿ?
ಹ್ಮ್ ರೆಡಿ ಅದ ನೋಡಂಟಿ.
ಹ್ಮ್ ತೆಗದ್ ಬಿಡು, ಬಡ ಬಡ. ಭಾಳ ಅಂದ್ರ ಭಾಳ ಈಸಿ ಬಿಡು ಇದು.
ಅಗದಿ ಈಸಿ ಮೆಥಡ್.
ಹಾ ಅದ್ರಾಗ ನಾವು ಮನ್ಯಾಗ ಇವತ್ತ ಹುಣ್ಗ ತಂದಿದ್ದಕ್ಕ ಮತ್ತಿಟ ಈಸಿ ಆಗೈತಿ.
ಹ್ಮ್
ಇಲ್ಲೇ ಬಂದ್ ಕುದಿಸ್ಬೋದಾ? ಈ ಗಾಳಿ ಹೊಗಿ ಸರಿಯಾಗಿ ದೌಡ್ ಕುದಿಯಂಗಿಲ್ಲ ಅನ್ನೋದ್ರ ಸಲುವಾಗಿ ಅಷ್ಟ.
ಹ್ಮ್ ಹ್ಮ್ ಆಮೇಲೆ ರುಬ್ಬಾಕತ್ರುನು ಗಾಳಿಗೆ ಹಾರ್ಕೊಂಡ್ ಹಾರ್ಕೊಂಡ್ ಘನ ಉದುರು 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 ಆಗಾಕತ್ ಬಿಡ್ತೈತಿ.
ಹ್ಮ್ ಹಾ ಹೂಣ್ಗ ಸರಿ ಆಗಂಗಿಲ್ಲ.
ಹೂಣ್ಗ ಸರಿ ಆಗುದಿಲ್ಲ ಮೇನ್ ಅದ.
ಹ್ಮ್
ಅದ್ ಹೆಂಗ ಅಂದ್ರು ತುಂಬುವಾಗ ಇಟ್ಟಿಟ್ಟಿದ್ದು ಇಲ್ಲ ಇವು ಈಗ ಎಷ್ಟೆಷ್ಟು ದೊಡ್ಡ ಅದನ್ನ.
ಹಾ <laughs> ಅಂದ್ರ ತುಂಬುದು ಲಟ್ಟಿಸಿ ತುಂಬಿ ಇದ್ರಾಗ ಹಾಕಿ ಕುದ್ದು ಬರೋಬರ್ದ ಹಿಗ್ಗಿ ಬಿಡ್ತಾವ ಒಂಥರ ಅವು, ದೊಡ್ಡ ಆದಂಗ ಆಗ್ಬಿಡ್ತಾವ.
ಹ್ಮ್
ಅದು ಅನ್ನುವಂಗಾರ.
ಹ್ಮ್ ಇದೊಂದು ಒಬ್ಬ ಆದ್ರ ಮುಗೀತು ನೋಡಿ.
ಹ್ಮ್ ಅಡ್ಗಿದ್ ಮುಗಿತನ ಮಾದೇವಿ?
ಅಡಿಗೆ ಮಾಡೋದಾಗೈತಂಟಿ.
ಹಾ
ನೈವೇದ್ಯ ಒಂದ್ ಮಾಡ್ಬಿಡೋಣ ನೋಡ್ರಿ.
ನೈವೇದ್ಯ ಒಂದ್ ಮಾಡುವ ಪಟ ಪಟ. ಟೈಮುನು ಆತ, ಎರಡು ಗಂಟೆ ಆತ.
ಹ್ಮ್ ಹೆಗಲ್ದೊಳದು ರೆಡಿ ಒಂದ್ ಮಾಡಾಕ ರೆಡಿ ಮಾಡ್ತೇನೆ ನೋಡಿ.
ಹಾ ಹ್ಮ್ ಏನೇನ್ ಎಡಿ ಮಾಡ್ತಾರ ನಾಗಪ್ಪಗ?
ಅನ್ನ ಪಲ್ಯ, ಇವು kuchagadabu.
kuchagadabu ಕುಚಗಡಬ ಕುಚಗಡಬಿನ ಕೂಡ ಕಾಂಬಿನೇಷನ್ ತುಪ್ಪ ಮಸ್ತ್ ಆಕತಿ.
ಹ್ಞೂ ಅಷ್ಟೇ. ತುಪ್ಪ ಎಡಿ ಒಂದು ಮಾಡಿಬಿಡ್ತೇನೆ ನೋಡ್ರಿ.
ಹಾ ಮಾಡ್ಬಾ ಬಿಡ ಬಿಡ.
ಕವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಬಾಣ್ತಮ್ಮ, ಬ ಶಿವಳ್ಳಿ ದುರ್ ಉಡ್ಚಮ್ಮ, ಬಾಂತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ.
ಉಡ್ಸಮ್ಮ. ಹಾ
ಈ ವರ್ಷ ಎಲ್ಲಾ ಕಡೆ ಮಳಿ ಅಂತೂ ಆಗೇತಿ. ಹಂಗ ಭೂಮಿತಾಯಿಗೆ ನೈವೇದ್ಯ ಮುಟ್ಲಿಪ್ಪ.
ನಾಗಪ್ಪ ಅಂತೇಳಿ ಎಡಿ ಮಾಡಿ ನಾಗಪ್ಪನ ಬಿಟ್ಟಲ್ಲ ಮಾದೇವಿ.
ಹಾ, ನಾಗಪ್ಪಗೊಬ್ಬಂಗ ಹಿಡಿದ್ ಬಿಡ್ತಾನೆ ನೋಡಂಟಿ.
ಹೊಲ ತುಂಬ ನಾಗಪ್ಪ ಇದ್ದ ಬರ್ತಾವ.
ಹೊಲ ತುಂಬಾ ನಾಗಪ್ಪಗ ಜಗ್ಗಿ ಮಂದಿ ಇರ್ತಾರ. ಅಕಸ್ಮಾತ್ ಬಂದ್ರ ಎಲ್ಲಾರ ಪಾಲ್ ಪಾಲ್ ದಿಕ್ಕ ಪಾಲ್ ನಾಗಪ್ಪ ಬಂದ್ರ ಅಂತಾರಲ್ಲ, ಹಂಗ ನಾಗಪ್ಪಗೊಂದ ಎಡಿ ಹಿಡಿದ್ ಬಿಡ್ತಾನೆ ನೋಡಂಟಿ.
ಹಾ ಹಾ ನಾಗರ ಪಂಚಮಿ ಹಬ್ಬದ ದಿವಸ ವಿಶೇಷವಾಗಿ ಹುತ್ತಾಮರಿ ದಿವಸನ ಮಾಡುವಂತಹ kuchagadabu ರೆಡಿ ಆಗ್ಯಾವು. ಹಂಗ ಆದ್ರೂ ಕೂಡ ನಾವು ಸೌತೆಕಾಯಿ ಪಲ್ಯನೂ ತೋರ್ಸಿದ್ವಿ. ಆ ನೋಡ್ರಿ, ನಿಮ್ಮ ಮನ್ಯಾಗು ನೀವು ಅಂದ್ರ ನಿಮ್ಮ ಭಾಗದಾಗ ನೀವು ಯಾವ ರೀತಿ ಮಾಡ್ತೀರಿ, ಹುತ್ತಾಮರಿ ದಿವಸ ಯಾವ ರೀತಿ ಎಡಿ ಮಾಡ್ತೀರಿ, ಆಮೇಲೆ ಹಾಲು ಈ ದಿವಸ ಯಾವ ರೀತಿ ಅಡ್ಗೆ ಮಾಡ್ತೀರಿ ಅನ್ನುವಂಥದ್ದನ್ನ ನಮ್ಗ ಕಮೆಂಟ್ ಮೂಲಕ ತಿಳಿಸ್ರಿ.
ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ನೀವು ಒಂದ್ಸಲಿ ಟ್ರೈ ಮಾಡ್ರಿ. ಯಾವ ರೀತಿ ಆತು ಅಂತ ಹೇಳಿ ಕಮೆಂಟ್ ಮೂಲಕ ನಿಮಗೆ ತಿಳಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಹೊಸ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಇವು kuchagadabu ಹೆಂಗಾಗ್ಯಾವ ಅಂತ ನೋಡೋಣಂತ.
ಹಾ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಆಗ್ಯಾವ ಮಾದೇವಿ, ಸಾಫ್ಟಾಗಿ.
Healthy and tasty.
Diet ಮಾಡೋರ್ಗೆ ಎಲ್ಲರಿಗೂ ಒಂಥರ ವಯಸ್ಸಾದವ್ರಿಗೆ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಒಳ್ಳೆಯ ಆಹಾರ ಇದು. ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡಿರಿ.